ಗಿಡವ ನೆಟ್ಟೆ ನಾನಿಮಗೆ ದ್ರಾಕ್ಷಿ ರಸ ನಿಮಗೆ ತುಂಬಿಟ್ಟೆ ಆದರೂ ಬಾಯಾರಿದ ಏನಗೇ ಕುಡಿಸಿದಿರಿ ಹುಳಿಯ ರಸವನ್ನು Thank yeah. yeah. நீடிதே நிமகே ஜ நீடிதேனி மகேனாவின் ಆತ್ಮೀಯರೇ ನಿಮ್ಮೆಲ್ಲರಿಗೂ ಗುಡ್ ಫ್ರೈಡೆ ಶುಭ ಶುಕ್ರವಾರದ ಪ್ರಾರ್ಥನಾ ಭರಿತ ಶುಭಾಶಯಗಳನ್ನು ಸಂತ ಅಂತೋಣಿಯವರ ದೇವಾಲಯ ಹಾಸನ ಈ ಧರ್ಮಕೇಂದ್ರದ ಧರ್ಮಗುರುಗಳು ಧರ್ಮ ಭಗಿನಿಯರು ಹಾಗೂ ಭಕ್ತಾದಿಗಳೆಲ್ಲರ ಪರವಾಗಿ ಕ್ರಿಸ್ತ ಯೇಸುವಿನ ಈ ಮರಣದ ಶುಭವನ್ನು ಹಾರೈಸುತ್ತೇನೆ ದೀನ ಮಾನವನಾಗಿ ಮನುಷ್ಯಾವತಾರದಲ್ಲಿ ದರಗಿಳಿದು ಬಂದ ಯೇಸು ಕ್ರಿಸ್ತ ದೇವಮಾನವ ಪ್ರಭು ಯೇಸು ಈ ಲೋಕದಲ್ಲಿ ನೊಂದು ಬೆಂದ ಜನತೆಯ ಕಣ್ಣೀರನ್ನು ಹೊರೆಸಿದ ಎಲ್ಲ ಥರದ ರೋಗಗಳಿಂದ ಅವರನ್ನು ಬಿಡುಗಡೆ ಮಾಡಿದ ಸತ್ತವರನ್ನು ಜೀವಕ್ಕೆ ಎಬ್ಬಿಸಿದ ಈ ಲೋಕದಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲಿರುವ ದೇವರನ್ನು ನಾವು ಕಂಡು ಆ ಮನುಷ್ಯನನ್ನು ಪ್ರೀತಿಸಿದಾಗ ಮಾತ್ರ ನಿಜವಾದ ಧರ್ಮ ಎಂಬ ಸತ್ಯವನ್ನು ಸಾರಿದ ಕ್ರಿಸ್ತ ಯೇಸು ಸೈಥಾನನ ದುಷ್ಟಶಕ್ತಿಗಳ ಗುಲಾಮಗಿರಿಯಿಂದ ಮನುಕುಲವನ್ನು ಬಿಡುಗಡೆ ಮಾಡಿ ನಮ್ಮನ್ನು ಸಂಧಾನಗೊಳಿಸುವ ಸಲುವಾಗಿ ರಕ್ಷಣೆ ನೀಡುವ ಸಲುವಾಗಿ ಶಿಲುಬೆಯಲ್ಲಿ ಯಜ್ಞದ ಕುರಿಮರಿಯಂತೆ ಬಲಿಯಾಗಿ ಅರ್ಪಿತನಾದ ಯೇಸು ಕ್ರಿಸ್ತನ ಈ ಮರಣದ ದಿನವೇ ಶುಭ ಶುಕ್ರವಾರ ಆದರೂ ಕ್ರಿಸ್ತ ಶಾಶ್ವತವಾಗಿ ಸಾಯಲಿಲ್ಲ ಮೂರನೇ ದಿನ ಜೀವಂತನಾಗಿ ಎದ್ದು ಬಂದ ಎದ್ದು ಬಂದಂತಹ ಪುನರುತ್ಥಾನೇಸು ಕ್ರಿಸ್ತ ನಿರಂತರವಾಗಿ ಜೀವಿಸುತ್ತ ಈ ಲೋಕದಲ್ಲಿ ನಾವೆಲ್ಲರೂ ಆತ ನಡೆದ ಹಾತಿಯಲ್ಲಿ ಆತ ನುಡಿದಂತಹ ಮಾರ್ಗದರ್ಶನದಲ್ಲಿ ನಡೆದು ನುಡಿದು ಜೀವಿಸಲು ಬದುಕಿನಲ್ಲಿ ಸಾರ್ಥಕತೆಯ ಮುಖಾಂತರ ಮುಕ್ತಿಯನ್ನು ಹೊಂದಲು ಕ್ರಿಸ್ತ ಏಸು ನಿಮ್ಮೆಲ್ಲರನ್ನ ಹರಸಲಿ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸುತ್ತೇವೆ ಜೈ ಏಸು ಕ್ರಿಸ್ತ!